ದೆಹಲಿ ತಲುಪಿದ ಕರ್ನಾಟಕದ ಹನಿಟ್ರ್ಯಾಪ್ ಹಂಗಾಮ. ಬಿಜೆಪಿ ಹೈಕಮಾಂಡ್ ಮಟ್ಟದಲ್ಲಿ ಬಿಸಿ ಬಿಸಿ ಚರ್ಚೆಯಾಗ್ತಾ ಇದೆ. ಅಮಿತ್ ಶಾಗೆ ಹನಿಟ್ರ್ಯಾಪ್ ಮಾಹಿತಿಯನ್ನ ನೀಡಿದ್ದಾರೆ ಬೊಮ್ಮಾಯಿ. ಬಿಜೆಪಿ ಹೈಕಮಾಂಡ್ ಮಟ್ಟದಲ್ಲಿ ಹನಿಟ್ರ್ಯಾಪ್ ಬಗ್ಗೆ ಬಿಸಿ ಬಿಸಿ ಚರ್ಚೆಯಾಗ್ತಾ ಇದೆ. 48 ಜನರ ಸಿಡಿ ಬಗ್ಗೆಯೂ ಅಮಿತ್ ಶಾಗೆ ಬೊಮ್ಮಾಯಿ ಮಾಹಿತಿ ಕೊಟ್ಟಿದ್ದಾರೆ. ಸಂಸತ್ ಭವನದಲ್ಲಿ ಅಮಿತ್ ಶಾ ಜೊತೆ ಬೊಮ್ಮಾಯಿ ಚರ್ಚೆ ಮಾಡಿದ್ರು. 18 ಶಾಸಕರ ಅಮಾನತು ಮಾಡಿದ ಬಗ್ಗೆಯೂ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹನಿಟ್ರ್ಯಾಪ್ ಬಗ್ಗೆ ಸಚಿವ ರಾಜಣ್ಣರಿಂದಲೇ ಸದನದಲ್ಲಿ ಬಹಿರಂಗ ಹೇಳಿಕೆಯನ್ನ ಕೊಟ್ಟಿದ್ರು. ಹನಿಟ್ರ್ಯಾಪ್ ವಿಚಾರ ಚರ್ಚೆಗೆ ಬಿಜೆಪಿ ಶಾಸಕರು ಆಗ್ರಹಿಸಿದ್ರು. ಸಿಎಂ ಸೂಚನೆಯಂತೆ ಸ್ಪೀಕರ್ನಿಂದ ಕ್ರಮ ಆಗಿದೆ ಅಂತ ವರದಿಯನ್ನ ಕೊಟ್ಟಿದ್ದಾರೆ. ಸಂಸತ್ ಭವನದಲ್ಲಿ ಬೊಮ್ಮಾಯಿ ಅಮಿತ್ ಶಾರನ್ನ ಭೇಟಿಯಾಗಿ ಚರ್ಚೆ ನಡೆಸಿದ್ರು. ಈ ಹನಿಟ್ರ್ಯಾಪ್ ವಿಚಾರದಲ್ಲಿ ರಾಜ್ಯದಲ್ಲಿ ಏನೆಲ್ಲ ಬೆಳವಣಿಗೆಗಳಾಯ್ತು ಅನ್ನೋದರ ಬಗ್ಗೆ ಕಂಪ್ಲೀಟ್ ವಿವರಣೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ಹೈಕಮಾಂಡ್ ಮಟ್ಟದಲ್ಲೂ ಇದರ ಬಗ್ಗೆ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. 48 ಜನರ ಸಿಡಿ ರೆಡಿ ಆಗಿದೆ ಅಂತ ಏನು ಆ ವಿಷಯ ರಾಜ್ಯದಲ್ಲಿ ಅಬ್ಬರಿಸ್ತು, ಅದರ ಬಗ್ಗೆನೂ ಕೂಡ ಅಮಿತ್ ಶಾಗೆ ಬೊಮ್ಮಾಯಿ ಮಾಹಿತಿ ಕೊಟ್ಟಿದ್ದಾರೆ. ಕೇವಲ ಆಡಳಿತ ಪಕ್ಷ ಮಾತ್ರ ಅಲ್ಲ, ವಿಪಕ್ಷದವರು ಕೂಡ ಈ ಲಿಸ್ಟ್ನಲ್ಲಿದ್ದಾರೆ ಅಂತ kn Rajanna ಸದನದಲ್ಲೇ ಎದ್ದು ನಿಂತು ಮಾಡಿದಂತ ಗಂಭೀರವಾದ ಆರೋಪ, ಕೊಟ್ಟಂತ ಹೇಳಿಕೆ ಬಹಳ ದೊಡ್ಡ ಚರ್ಚೆಗೆ ಕಾರಣವಾಯಿತು, ಸದನದಲ್ಲಿ ಕೋಲಾಹಲಕ್ಕೂ ಕಾರಣವಾಯಿತು. ಹೌದು, ಇಂಥದ್ದೊಂದು ಪ್ರಯತ್ನ ನನ್ನ ಮೇಲಾಗಿದೆ ಅಂತ ಪ್ರಯತ್ನ ಅಂತ ಹೇಳಿದ್ರು. ಆದ್ರೆ ಈ ಲಿಸ್ಟ್ ಅಲ್ಲಿ ನಾನೊಬ್ಬನೇ ಅಲ್ಲ, ಇನ್ನೂ ಹಲವರಿದ್ದಾರೆ, ನಮ್ಮ ಕಡೆಯವರು ಮಾತ್ರ ಅಲ್ಲ, ವಿಪಕ್ಷದವರು ಇದ್ದಾರೆ ಅಂತ ಸ್ಫೋಟಕ ಬಾಂಬ್ ಅನ್ನ ಸಿಡಿಸಿದ್ರು. ಅದಾದ ನಂತರ ಸದನದಲ್ಲಿ ನಡೆದಿದ್ದು ಬರೀ ಗಲಾಟೆ, ಗದ್ದಲ, ಕೋಲಾಹಲ. ಏನಾಯ್ತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನ ಅಮಿತ್ ಶಾಗೆ ಬೊಮ್ಮಾಯಿ ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಹನಿಟ್ರ್ಯಾಪ್ ವಿಚಾರ ಇಲ್ಲಿ ಸದನದಲ್ಲಿ ಸದ್ದು ಮಾಡ್ತು ನಿಜ, ಆದ್ರೆ ದೇಶದಾದ್ಯಂತ ಕೂಡ ಇದು ಸದ್ದು ಮಾಡೋದಕ್ಕೆ ಈಗ ಶುರು ಮಾಡಿದೆ, ದೆಹಲಿ ಅಂಗಳ ತಲುಪಿದೆ. ಬಿಜೆಪಿ ಹೈಕಮಾಂಡ್ ನಿಂದ ಇದ್ರ ಬಗ್ಗೆ ಯಾವ ರೀತಿಯಾದಂತ ರೆಸ್ಪಾನ್ಸ್ ಸಿಕ್ಕಿದೆ? ಯಾಕಂದ್ರೆ ಬೊಮ್ಮಾಯಿ ಎಲ್ಲಾ ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ.
ಶ್ವೇತಾ, ನಿನ್ನೆ ಬೊಮ್ಮಾಯಿ ಮತ್ತೆ ಅಮಿತ್ ಶಾ ಅವರ ಭೇಟಿ ಸಾಕಷ್ಟು ಕುತೂಹಲವನ್ನು ಕೂಡ ಮೂಡಿಸಿತ್ತು. ಜೊತೆಗೆ ರಾಜ್ಯದ ವಿದ್ಯಮಾನಗಳು, ಒಂದು ಹನಿಟ್ರ್ಯಾಪ್ ಇರ್ಬೋದು, ಎರಡನೇದು DK Shivakumar ಅವರ ಹೇಳಿಕೆ ಇರ್ಬೋದು, ಇಂಥ ಸಂದರ್ಭದಲ್ಲಿ ಭೇಟಿ ಆಗುವಂಥದ್ದು ಬಹಳ ಮುಖ್ಯವಾಗಿ ಕಾಣಿಸ್ತಾ ಇರುವಂಥದ್ದು. ಅದರ ಜೊತೆಯಲ್ಲಿ ನಿನ್ನೆ ಸುಮಾರು 15ರಿಂದ 20 ನಿಮಿಷಗಳ ಕಾಲ ಇಬ್ಬರೂ ನಾಯಕರು ಮಾತುಕತೆಯನ್ನು ನಡೆಸಿದ್ರು. ಅಂದ್ರೆ ಒಂದು DK Shivakumar ಅವರ ಹೇಳಿಕೆ ಬಹಳ ವಿಸ್ತೃತವಾಗಿ ಚರ್ಚೆ ಆಯಿತು. ಏನ್ ಮಾಡ್ತಾ ಇದ್ದೀರಿ, ಏನಾಗಿದೆ ಅನ್ನುವಂಥದ್ದು, ಮತ್ತೆ ಕರ್ನಾಟಕದ DK Shivakumar ಕರ್ನಾಟಕದ ನಾಯಕರಾಗಿರೋ ಕಾರಣಕ್ಕೆ ಬಿಜೆಪಿಯ ಕರ್ನಾಟಕ ಏನ್ ಮಾಡ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಪಡ್ಕೊಂಡು ಇದೇ ಸಂದರ್ಭದಲ್ಲಿ ಬೊಮ್ಮಾಯಿ ಅವರ ಉತ್ತರವೂ ಕೂಡ ಇದಾಗಿತ್ತು. ಏನು ಅಂತ ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ DK Shivakumar ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ ನಾವು ಆಲ್ರೆಡಿ ಸ್ಪೀಕರ್ಗೆ ಅಂದ್ರೆ ಪಾರ್ಲಿಮೆಂಟ್ ಸೆಷನ್ ನಡೀತಾ ಇದೆ, ಹಾಗಾಗಿ ಸ್ಪೀಕರ್ಗೆ ನಾವು ಪತ್ರವನ್ನು ಕೂಡ ಕೊಟ್ಟಿದ್ದೇವೆ, ಇದ್ರ ಬಗ್ಗೆ ಮಾತನಾಡಬೇಕು ಅನ್ನುವಂಥದ್ದನ್ನ ಹೇಳಿದ್ರು. ನಿನ್ನೆ ಬೆಳಿಗ್ಗೆ ಇದನ್ನ ಗಲಾಟೆ ಆಗುವ ಸಂದರ್ಭದಲ್ಲಿ ನಡೆದಂತಹ ವಿಚಾರ ಇದು. ಮತ್ತೆ ಅದೇ ಸಂದರ್ಭದಲ್ಲಿ ಇಬ್ಬರು ನಾಯಕರು ಭೇಟಿಯಾಗಿದ್ರು. ಸೊ ಆ ಸಂದರ್ಭದಲ್ಲಿ ಶಬಾಷ್ ಇದನ್ನ ಮುಂದಕ್ಕೆ ಹೇಗೆ ತೆಗೆದುಕೊಂಡು ಹೋಗುವಂಥದ್ದು, ಈ ಎಲ್ಲ ವಿಚಾರಗಳು ಕೂಡ ಇಬ್ಬರು ನಾಯಕರ ಜೊತೆ ಚರ್ಚೆ ಆಗಿತ್ತು. ಆದ್ರೆ ಇದು ಮಧ್ಯಾಹ್ನದ ಹೊತ್ತಿಗೆ ತಣ್ಣಗಾಯ್ತು. ನೆಕ್ಸ್ಟ್ ಲೋಕಸಭೆ, ರಾಜ್ಯಸಭೆ ಎಲ್ಲವೂ ಕೂಡ ಚರ್ಚೆ ಅಂದ್ರೆ ನಾರ್ಮಲ್ ಸ್ಥಿತಿಗೆ ಬಂದಾಯ್ತು. ಇದರ ಜೊತೆ ಜೊತೆಯಲ್ಲೇ ಇನ್ನೊಂದು ಪ್ರಮುಖ ಅಂಶ ಇಡೀ ಕರ್ನಾಟಕ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು, ಕಾಂಗ್ರೆಸ್ನಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು, ಬಿಜೆಪಿಯಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು, ಮತ್ತೆ ಇಡೀ ದೇಶಾದ್ಯಂತವೂ ಕೂಡ ಇದನ್ನ ಇನ್ನೊಂದು ಬೂತು ಕನ್ನಡಿಯಲ್ಲಿ ನೋಡುವಂಥದ್ದು. ಸೊ ಈ ರೀತಿಯಾದಂತಹ ಒಂದು ಸಂದರ್ಭ ಇದೆ. ಹಾಗಾಗಿ ಗೃಹ ಸಚಿವರು ಆಗಿರುವ ಕಾರಣಕ್ಕೆ ಇವರು ಈ ಹಿಂದೆ ಗೃಹ ಸಚಿವರಾಗಿದ್ರು, ಮುಖ್ಯಮಂತ್ರಿಗಳಾಗಿದ್ರು, ಏನ್ ನಡೀತಾ ಇದೆ, ರಿಯಾಲಿಟಿ ಏನು ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಪಡ್ಕೊಂಡಿದ್ದಾರೆ. ಯಾಕಂದ್ರೆ ಒಂದು ಕಡೆ ಸುಪ್ರೀಂ ಕೋರ್ಟ್ ಅಲ್ಲಿ 48 ಜನ ಇದ್ದಾರೆ ಅನ್ನುವಂಥದ್ದು ಒಂದು PIL ಇದೆ, ಆ ಕಡೆ ಬಿಜೆಪಿ ಶಾಸಕರು ಕೂಡ ಕೆಲವರು ಇದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಅದರ ಹಿಂದೆ ಕೂಡ ಒಂದು 20ರಿಂದ 22 ಜನ ಬಿಜೆಪಿ ಶಾಸಕರು ಕಳೆದ ಬಾರಿಯಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕೋರ್ಟಿಂದ ಆದೇಶವನ್ನು ಕೂಡ ಪಡ್ಕೊಂಡಿದ್ರು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸುದ್ದಿಗಳನ್ನು ಬಿತ್ತರಿಸಬಾರ್ದು ಅಂತ. ಈಗ ಕಾಂಗ್ರೆಸ್ ಸರದಿ ಬಂದಿರುವಂತದ್ದು. ಹಾಗಾಗಿ ಯಾರು ಇದರ ಹಿಂದೆ ಇರುವಂತವ್ರು, ಏನ್ ನಡೀತಾ ಇದೆ, ಯಾವುದು ಅಂದ್ರೆ ಒಂದು ಆರ್ಗನೈಸ್ಡ್ ಕ್ರೈಮ್ ರೀತಿಯಲ್ಲಿ ಕಾಣಿಸ್ತಾ ಇದೆಯಲ್ಲ ಏನು ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಪಡ್ಕೊಂಡಿದ್ದಾರೆ.
ಓಕೆ.
ಯಾಕಂದ್ರೆ ಇದು ಕೇವಲ ಒಂದ್ಸಾರಿ ಮಾಡಿ ಬಿಟ್ಟೋಗಿರುವಂತದ್ದಲ್ಲ, ಎಲ್ಲರೂ ಹೇಳ್ತಾ ಇರುವಂತದ್ದು ಇದ್ರ ಹಿಂದೆ ದೊಡ್ಡದೊಂದು ಆರ್ಗನೈಸ್ಡ್ ಕ್ರೈಮ್ ಇದೆ, ಇದನ್ನ ತಡಿಬೇಕು, ಮತ್ತೆ ಅವರನ್ನ ವಿರುದ್ಧ ತನಿಖೆ ಆಗಬೇಕು, ಬಂಧಿಸಬೇಕು, ಈ ರೀತಿ ಮತ್ತೆ CBIಗೆ ಹೋಗ್ಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.